ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದರೆ ಸ್ನೇಹಿತರೆ, ನಮ್ಮ ಬೀಜದ ಓತು, ಜವಾರಿ ಬೀಜದ ಓತು ಅಂತಂದು ವಿಡಿಯೋ ಮಾಡಿದ್ವಲ್ಲ ಸ್ನೇಹಿತರೆ, ಆ ಓತು ಇವತ್ತು ಕೊಂಬು ಮುರ್ಕೊಂಡೈತೆ ನೋಡಿ ಸ್ನೇಹಿತರೆ. ಈ ಕೊಂಬು ಮುರಿದೋಗೈತೆ ರೀ, ಓತು ಒಟ್ಟ ಮುಟ್ಕೊಡ್ಸೋದು ನೋಡಿ ಸ್ನೇಹಿತರೆ. ಇದಕ್ಕೆ ಯಾವ ಔಷಧ ಮಾಡಬೇಕು, ಅದ್ರ ಬಗ್ಗೆ ಏನಂಬೋದು ಸಂಪೂರ್ಣ ಮಾಹಿತಿ ವಿಡಿಯೋದಾಗ ಐತೆ ಸ್ನೇಹಿತರೆ. ವಿಡಿಯೋ ಕೊನೆವರೆಗೆ ನೋಡಿರಿ, ಹಂಗಾರ ಅರ್ಥ ಆಗುತ್ತೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋ ಮುಂದುವರ್ಸೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಕೊಂಬು ಮುರಿದೋಗೈತೆ ಸ್ನೇಹಿತರೆ. ಈ ಕೊಂಬು ಮುರಿದೋಗಿ ಇದಕ್ಕೆ ಏನು ಮಾಡ್ಬೇಕಪ್ಪ ಔಷಧ ಅಂತಂದ್ರೆ, ಈ ಕೊಂಬಿಗೆ ಕೆಮ್ಮಣ್ಣು, ಚಿಗುರು ಉತ್ತಿನ ಮಣ್ಣು ತಗೋಬೇಕು ಸ್ನೇಹಿತರೆ. ಚಿಗುರು ಉತ್ತಿನ ಮಣ್ಣು ಅಂತಂದ್ರೆ ಈಗ ಎಲ್ಲಾರ ಉತ್ತಿರ್ತಾವಲ್ಲ ಸ್ನೇಹಿತರೆ, ಉತ್ತು ಸಿಗುತ್ತಿರ್ತಾವಲ್ಲ, ಆ ಮಣ್ಣನ್ನು ತಗೋಬೇಕು. ಆ ಮಣ್ಣಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಆ ಉತ್ತು ಎಲ್ಲೈತಿ, ಉತ್ತು ಹೆಂಗೆ ಇರ್ತೈತಿ, ಅದ್ರ ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ವಿಡಿಯೋ ಕೊನೆವರೆಗೆ ನೋಡಿರಿ, ಹಂಗಾರೆ ನಿಮ್ಗೆ ಅರ್ಥ ಆಗುತ್ತೆ. ಈ ಕೊಂಬು ಏನೈತಿಲ್ಲ ಸ್ನೇಹಿತರೆ, ಈ ಕೊಂಬಿಗೆ ಸುತ್ತರದ ಬಟ್ಟೆ ಸುತ್ತಬೇಕ್ರಿ. ಅದಕ್ಕೆ ಕೆಮ್ಮಣ್ಣು ಕೊಚ್ಚಿ ಚಿಗುರು ಉತ್ತಿನ ಮಣ್ಣು ತಗೊಂಡು ಕೊಚ್ಚಿ ಈ ಅದ್ರಾಗ ಬಟ್ಟೆ ನೆನೆಸಿ ಇದ್ರಾಗ ಈ ಕೊಂಬಿಗೆ ಕಟ್ಬೇಕು ಸ್ನೇಹಿತರೆ. ಹಂಗಾರ ಕೊಂಬು ಹತ್ತೈತೆ ಸ್ನೇಹಿತರೆ. ಅದು ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ ನಿಮ್ಗೆ. ನೋಡಿರಿ, ನಮ್ಮ ಮೂವತ್ತು ಕೊಂಬು ಒಟ್ಟ ಮುಟ್ಟು ಕೊಡಿಸೋಲ್ದು. ಯಾಕಪ್ಪ ಅಂತಂದ್ರೆ ಭಾಳ ನೋವಾಗೈತಿ ಅದಕ್ಕೆ. ಭಾಳ ನೋವಾಗಿ ಗದ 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 ನಡುಗ್ತೈತೆ ಸ್ನೇಹಿತರೆ ಓತು. ನೋಡ್ಬೋದು ನೀವು ಓತನ್ನ, ಮಾರೆಲ್ಲ ಬಾತು ಸ್ನೇಹಿತರೆ, ಮಾರೆಲ್ಲ ಬಾತು ನೋಡ್ರಿ, ಕಣ್ಣು ಹೆಂಗೈತೆ ನೋಡ್ರಿ ಸ್ನೇಹಿತರೆ. ಇದು ಏನು ಹಿಂಗೆ ಕಾರಣ ಏನಪ್ಪ ಅಂದ್ರೆ ಸ್ನೇಹಿತರೆ, ಎರಡು ಓತು ಗುದ್ದಾಡ್ಯಾವ ಸ್ನೇಹಿತರೆ, ಗುದ್ದಾಡಿ ಮುರ್ಕಂದಾವ ಸ್ನೇಹಿತರೆ. ಈಗ ನಾವು ಹೆಂಗಪ್ಪ ಅಂದ್ರೆ ಈಗ ವಲಸೆ ಮೇಯ್ಸಕ್ಕೆ ಬರೋರು ನಾವು ಸ್ನೇಹಿತರೆ, ಬಗಲ್ ಬಗಲ್ ಆಡು ಬಂದ್ವಲ್ಲ, ಹಂಗಾಗಿ ಎರಡು ಓತು ಗುದ್ದಾಡಿ ಮಾಡ್ಕೊಂಡಾವ ಸ್ನೇಹಿತರೆ. ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಅದನ್ನೆಲ್ಲ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಉತ್ತಿನ ಮಣ್ಣು ಅಂದ್ರೆ ಇದು ಉತ್ತು ಹೆಂಗಿರ್ಬೋದು ಅಂತ ನೀವು ಕೇಳ್ಬೋದು. ಉತ್ತಿನ ಮಣ್ಣು ಅಂತಂದ್ರೆ ಇಲ್ಲಿ ಇರುತ್ತೆ ನೋಡ್ರಿ, ಈ ಥರ ಇರುತ್ತೆ. ಇದನ್ನು ಯಾವ ಥರ ಮಾಡ್ಬೇಕಪ್ಪ ಅನ್ನೋದು ಹೇಳ್ತೀನಿ ಸ್ನೇಹಿತರೆ. ಇದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಬೋಗಣಿ ತಗೋಬೇಕು ಸ್ನೇಹಿತರೆ. ಕೆಂಪದು ಇಲ್ಲಿ ಚಿಗುತು ಉತ್ತೈತಲ್ಲ ಸ್ನೇಹಿತರೆ, ಇಲ್ಲೈತಲ್ಲ ಈ ಚಿಗುತು ಉತ್ತಿನ ಮಣ್ಣು ತಗೊಂಡು ಅದನ್ನ ನಾವು ಕುಚ್ಚಬೇಕು ಸ್ನೇಹಿತರೆ. ಒಂದು ಬೋಗಣಿ ಕುಚ್ಚಿ ಆ ಬಟ್ಟೆ ತಗೊಂಡು ಅದನ್ನು ಯಾವ ಥರ ಸುತ್ತಬೇಕು ಅನ್ನೋದು ತೋರಿಸ್ತೀನಿ ನಿಮಗೆಲ್ಲ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಇಂಥ ಒಂದು ಬೋಗಣಿ ತಗೊಂಡಿದ್ವಿ ನಾವು. ಚಿಗುತು ಉತ್ತಿನ ಮಣ್ಣು ತಗೊಂತೀನಿ ಈಗ. ನೋಡಿರಿ, ಒಂದು ಇಷ್ಟು ತಗೋರಿ, ಇಷ್ಟಾರು ಸಾಕು. ಇದನ್ನು ಸಣ್ಣ ಮಾಡ್ಕೊಂಡು ಕುಚ್ಚಬೇಕ್ರಿ. ಇದನ್ನ ಕುಚ್ಚೋದನ್ನು ತೋರಿಸ್ತೀನಿ, ಕುಚ್ಚಿ ಹೆಂಗೆ ಕಟ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಕೈತಿ. ಅರ್ಧಕ್ಕೆ ಮರ್ಧಕ್ಕೆ ನೋಡಬೇಡ್ರಿ, ಅರ್ಧಕ್ಕೆ ಮರ್ಧಕ್ಕೆ ನೋಡಿ ಮತ್ತೆ ಏನೇನು ಕಮೆಂಟ್ ಮಾಡಿಬಿಡ್ರಿ ಸಾವ್ಕಾರ. ವಿಡಿಯೋ ಕೊನೆವರೆಗೆ ನೋಡಿರಿ, ಆಮೇಲೆ ಕಮೆಂಟ್ ಮಾಡಿರಿ ಏನು ಅನಿಸ್ತೈತಿ ಅಂತಂದೇಳಿ. ಈ ಥರ ಇದ್ದದ್ದು ಉತ್ತಿನ ಮಣ್ಣು ತಗೊಂಡು ಕುಚ್ಚಿ ಅದಕ್ಕೆ ಯಾವ ಥರ ಕಟ್ಟೋದು ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ. ಬಟ್ಟೆ ಯಾವ ಥರ ಹಾಕೋದು, ಕೊಂಬಿಗೆ ಯಾವ ಥರ ಸುತ್ತಬೇಕು ಅನ್ನೋದೆಲ್ಲ ತೋರಿಸ್ತೀನಿ.
ನೋಡಿರಿ, ನಿಮ್ಮ ಓತಿ ಆಗಲಿ, ದನಕ್ಕಾಗಲಿ, ಕುರಿಗಾಗಲಿ, ಎಮ್ಮೆಗಾಗಲಿ ಯಾವಾಗಲಿ ಕೊಂಬು ಮುರಿತಪ್ಪ ಅಂತಂದ್ರೆ ಕೊಂಬು ಮುರಿದಾಗ ಈ ಮಣ್ಣನ್ನು ತಗೊಂಬಂದು ಕುಚ್ಚಿ ಅದಕ್ಕೆ ಕಟ್ಬೇಕು ಸ್ನೇಹಿತರೆ. ಕುಚ್ಚೋದು ಹೆಂಗೆ, ಅದನ್ನು ಕಟ್ಟೋದು ಹೆಂಗೆ ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ. ಕೆಮ್ಮಣ್ಣು ಕುಚ್ಚಕ್ಕೆ ನೀರು ತಗೊಂಬಂದಿದ್ದೀವಿ. ಆಮೇಲೆ ಒಲಿನ ಹಚ್ಚಕ್ಕೆ ಕುಂತೀವಿ. ಈಗ ಕೆಮ್ಮಣ್ಣು ಕುಚ್ತಾ ಇದ್ದೀವಿ ನೋಡಿರಿ. ಈ ಥರ ಮಾಡ್ಕೇರಿ ನೀವು. ಯಾರ ಕೊಂಬು ಮುರ್ಲಿ, ಆಡರ ಮುರ್ಲಿ, ಆಡು ಕೊಂಬು ಮುರ್ಲಿ, ಎತ್ತಿನ ಕೊಂಬು ಮುರ್ಲಿ ನೋಡಿರಿ. ಕೆಮ್ಮಣ್ಣು ಹಾಕ್ಯಂತಿದ್ದೀವಿ. ಉತ್ತಿನ ಮಣ್ಣು, ಚಿಗುರು ಉತ್ತಿನ ಮಣ್ಣು ಹಾಕ್ಯಂದು ಈ ಥರ ಕುಚ್ಬೇಕು ಸ್ನೇಹಿತರೆ. ಕುಚ್ಚಿ ನೋಡಿರಿ, ಈ ಥರ ಕಾಟನ್ ಬಟ್ಟೆ ತಗೊಂಡಿದ್ದೀವಿ. ಅದನ್ನು ಯಾವ ಥರ ಮಾಡೋದಂತ ಹೇಳ್ತೀನಿ ನಿಮ್ಗೆ ಮುಂದೆ ಹಿಡಿಯೋದಾಗ. ಪೂರ್ತಿ ಹಿಡಿಯೋ ನೋಡಿರಿ ಕುಂತೈತಿ. ಕುರಿನ ಇಲ್ಲೇ ಮೇಯಕ್ಕಂತ ನೋಡಿರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕುದಿಯಕ್ಕೆ ಕುಂತಿದೆ ಕೆಮ್ಮಣ್ಣು, ಉತ್ತಿನ ಚಿಗುರು ಉತ್ತಿನ ಮಣ್ಣು ಕುದಿಯಕ್ಕೆ ಕುಂತಿ. ಈ ಥರ ಕುಚ್ಚಿ ನಿಮ್ಮ ಎತ್ತಿನವರ ಮುರ್ಲಿ, ಆಕಳದರ ಮುರ್ಲಿ ಸ್ನೇಹಿತರೆ, ಎಮ್ಮಿದರ ಮುರ್ಲಿ, ಈ ಥರ ಕುಚ್ಚಿ ಕೆಮ್ಮಣ್ಣು ಕಟ್ಬೇಕ್ರಿ. ಅವಕ್ಕೆ ಕಟ್ತಿಯಪ್ಪ ಅಂದ್ರೆ ಒಂದೇಟಿಗೆ ಅಳೋರಾಕವ. ಅದಕ್ಕೆ ನೋವು ಸ್ವಲ್ಪ ನೋವು ಇರ್ತಲ್ಲ, ಅದಕ್ಕೆ ಟೂಬ್ ಮಾಡ್ಬೇಕು. ಟೂಬಿನ ಬಗ್ಗೆನೇ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ.
ತರ್ತಾರಲ್ಲ, ಅದೇ ಥರ ಮಾಡ್ಲ.
ಜೀವಾಂಶಗಳು ಉಕ್ಕಬೇಕು. ಅವು ಉಕ್ಕಿದ ಮೇಲೆ ಅದು ಕೆಲಸ ಮಾಡ್ತೈತೆ. ಅದು ಅದನ್ನ ಹೆಂಗೆ ಅನ್ನೋದು ತೋರಿಸ್ತೀನಿ. ಕೊಂಬಿ ಕಟ್ಟೋದು, ಓತಿನ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿರಿ, ಹಂಗಾರೆ ಎಲ್ಲ ಅರ್ಥ ಆಗ ಸ್ನೇಹಿತರೆ. ಅರ್ಧಕ್ಕೆ ತೆಗಿಬೇಡ್ರಿ ಮತ್ತೆ ವಿಡಿಯೋನ. ನೋಡಿ ಸ್ನೇಹಿತರೆ, ಈ ಥರ ಕುದಿಬೇಕು ನೋಡ್ರಿ. ಯಾವ ನಮೂನಿ ಕುದಿಯಕ್ಕೆ ಕುಂತೈತಿ, ಇದೇ ಥರ ಕುದಿಬೇಕ್ರಿ. ಅದು ಕಳ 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 ಅನ್ನ ಹೆಂಗೆ ಕುತ್ತೈತಲ್ಲ ಹಂಗೆ ಕುದ್ರೆ ಮಾತ್ರ ಇದು ಕೊಂಬಿಗೆ, ಮುರಿದು ಕೊಂಬಿಗೆ ಯೂಸ್ ಆಗೋದು. ಇಲ್ಲಾಂದ್ರೆ ಹಂಗೆ ಅರಬಿ ಹಸಿ ಬಿಸಿ ಕುಚ್ತೇಪ್ಪ ಅಂದ್ರೆ ವರ್ಕ್ ಆಗಲ್ಲ ಸ್ನೇಹಿತರೆ. ಬೇಸಿ ಈ ಥರ ಕುಚ್ಬೇಕು ನೋಡ್ರಿ. ನೋಡಿ ಸ್ನೇಹಿತರೆ, ಈಗ ಖುದ್ದು ಒಂದು ಹಂತಕ್ಕೆ ಬಂದೈತಿ. ಅಂದ್ರೆ ಏನಪ್ಪ, ಎಲ್ಲ ಜೀವಾಂಶಗಳು ರೆಡಿ ಆಗ್ಯಾವ ಅದ್ರಾಗ. ಈಗ ಇಳಿಸ್ತಿದ್ವಿ. ಇಳಿಸಿ ಅದನ್ನು ಯಾವ ಥರ ಮಾಡೋದು ಅನ್ನೋದು ಹೇಳ್ತೀನಿ ಸ್ನೇಹಿತರೆ. ಇಳಿಸಿದ ಮೇಲೆ ಸ್ವಲ್ಪ ತಿರುಗಬೇಕು. ಮೇಲೆ ನೀರು ನಿಂತದ ಬಂದಿರುತ್ತೆ. ತಿರುವಿ ಅದನ್ನು ಬಟ್ಟೆ ಅದ್ರಾಗ ಎದ್ಕೊಂಡು ಓತಿ ಕಟ್ಟೋಣ ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, ಅಡೆ ಕಳಿಸ್ತಾ ಇದ್ದೀವಿ. ಈಗ ಸ್ವಲ್ಪ ಹೊತ್ತು ಆರ್ಬೇಕು ಸ್ನೇಹಿತರೆ. ಇದು ಆರಿಂದ ಯೂಸ್ ಮಾಡೋಕ್ಕೆ ಬರುತ್ತೆ, ಯಾಕಂದ್ರೆ ಕೈ ಸುಡ್ತೈತೆ ನಮ್ಗೆ. ಇಳಿಸಿದ ಆದಮೇಲೆ ಸ್ನೇಹಿತರೆ, ಈ ಥರ ಒಂದು ಕಟ್ಟಿಗೆ ತಗೊಂಡು ತಿರುವಿರನ್ನ ಈಗ ಹೆಂಗೆ ಅಡಿಲೆ ಗಟ್ಟಿಯಾಗಿ ಕುಂತಿರ್ತ ಸ್ನೇಹಿತರೆ. ಈ ಥರ ತಿರ್ಕ್ಯಂದು ಈ ಥರ ತಿರ್ಬೇಕು ನೋಡ್ರಿ ಸ್ನೇಹಿತರೆ. ಈ ಥರ ತಿರ್ಕ್ಯಂದು ಬಟ್ಟಿಗೆ ಯಾವ ಥರ ಸುತ್ತದಂತ ಹೇಳ್ತೀನಿ ಸ್ನೇಹಿತರೆ. ಈ ಥರ ಇದ್ರಾಗ ಬಟ್ಟೆ ಹಾಕ್ಬೇಕು. ಬಟ್ಟೆ ಹಾಕಿ ಈ ಥರ ತಿರುಗ್ಬೇಕು ಸ್ನೇಹಿತರೆ. ಹಂಗಂದ್ರೆ ಅದು ಮಣ್ಣು ಓಟ ಅದಕ್ಕೆ ಅಂಟ್ಕೊಂತೈತಿ. ಅದು ಅಂಟ್ಕೊಂಡು ಆ ನಂತರ ಕೊಂಬಿಗೆ ಸುತ್ತಬೇಕು. ಅದನ್ನ ಕೊಂಬಿಗೆ ಸುತ್ತಿದ್ರೆ ಬಿಡ್ಲಾರ್ದಂಗೆ ಹಿಡ್ಕೊಂತೈತೆ ಸ್ನೇಹಿತರೆ ಅದು. ನೋಡಿರಿ, ಈ ಥರ ತಿರುಗ್ಬೇಕು ಅದನ್ನ. ಈಗ ಓತ್ ಹಿಡ್ಕೊಂಬರ್ತದೆ ಸ್ನೇಹಿತರೆ. ಒಂದು 5 ನಿಮಿಷ ನೆನಿಬೇಕು ಇದ್ರಾಗ ಅದು. ನೆನ್ತಪ್ಪ ಅಂದ್ರೆ ಅದು ಓಟ ಅದಕ್ಕೆ ಹತ್ಕೊಂತೈತಿ. ಈಗ ಓತ್ ಹಿಡ್ಕೊಂಬಂದು ಸ್ನೇಹಿತರೆ, ಓತಿ ಸುತ್ತು ಅದನ್ನೆಲ್ಲ ತೋರಿಸ್ತು ನಿಮ್ಗೆ. ಓಸು ಕುರಿ ಕುಟ್ ನೋಡಿರಿ ಸ್ನೇಹಿತರೆ, ಓತ್ ಹಿಡ್ಕೊಂಡಿವಿ ಈಗ.
ಮಾಡ್ತೀವಿ ವಿಡಿಯೋನ ನೋಡ್ರಿ, ಅದ್ರ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬಟ್ಟೆ ತಗೊಂತಿದ್ದೀವಿ, ಯಾವ ಥರ ಸುತ್ತದಂತ ತೋರಿಸ್ತೀನಿ. ಈ ಥರ ಮಾಡ್ಕೇರಿದ್ನ, ಈ ಥರ ಮಾಡ್ಕೊಂಡ್ರೆ ಕೊಂಬಿಗೆ ಭಾರಿ ಮಸ್ತ್ ಕುಂದಿರ್ತೈತಿ ಅದು. ನೋಡಿರಿ, ಈ ಥರ ಹೆಂಗೆ ಸುತ್ತದಪ್ಪ ಅಂದ್ರೆ ಇಲ್ಲಿ ಐತಲ್ಲ ಸ್ನೇಹಿತರೆ, ಈ ಥರ ಕೊಂಬಿನ ಒಳಗೆ ಬರ್ಬೇಕು ನೋಡಿ. ಈ ಥರ ನೋಡಿರಿ ಸ್ನೇಹಿತರೆ, ಈ ಥರ ಆಗ್ಬೇಕ್ರಿ ಅದು. ಯಾಕಪ್ಪ ಅಂತಂದ್ರೆ ಕೊಂಬು ಅಂಡ್ರಿಕೆ ಅಂತೈತ್ರಿ ಅದು. ಏನರ ಬುಟ್ಟತ್ತಪ್ಪ ಅಂದ್ರೆ ಕೊಂಬು ಅಂಡ್ರಿಕ್ಯಂದು ಒಂದು ಎಟ್ ರೆಡಿ ಆಗುತ್ತೆ ನೋಡ್ರಿ. ಓತ್ ಈ ಕೊಂಬು ಹೆಂಗೈತಲ್ರಿ ಸ್ನೇಹಿತರೆ, ಈ ಥರ ಹತ್ಕೊಂತೈತಿ. ಈ ಥರ ಸುತ್ತಿರಿ. ಯಾವಾರ ನಿಮ್ಮ ಆಕಳದಾರ ಮುರ್ಲಿ, ಎಮ್ಮಿದಾರ ಮುರ್ಲಿ, ಟ್ಯಾಗರಿಂದಾರ ಮುರ್ಲಿ, ಯಾರು ಗುದ್ದಾಡಿ ಮುರ್ಕಂತ ನೋಡ್ರಿ ಸೊಕ್ಕೆ ಹೆಚ್ಚಾಗಿ ಅಂಥವು ಕೈತಲ್ಲ ಸ್ನೇಹಿತರೆ. ಈ ಥರ ಬಟ್ಟೆ ಕೆಮ್ಮಣ್ಣು ಕುಚ್ಚಿ ಈ ಥರ ಬಟ್ಟೆ ಸುತ್ತಬೇಕು ನೋಡ್ರಿ. ಈ ಥರ ಬಟ್ಟೆ ಸುತ್ತಿದ್ರೆ ಒಂದೆಟಿಗೆ ಕೊಂಬು ಹತ್ಕೊಂಡು ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿರಿ. ನೋಡಿ ಸ್ನೇಹಿತರೆ, ಈ ಟ್ಯೂಬ್ ಮಾಡ್ಬೇಕು. ಮೆಲೋಕ್ಸಿಕ್ಯಾಮ್ ಜೋಬಿಡ್ ಅಂತ ಜನಾಕ್ಷಿ ಕಂಪ್ನಿದು. ಇದನ್ನು ಹೆಂಗೆ ಯೂಸ್ ಮಾಡಕಪ್ಪ ಅಂದ್ರೆ ಸ್ನೇಹಿತರೆ, ಒಂದು ದಿನಕ್ಕೆ 3-3 ml ಮಾಡ್ಬೇಕು. ಮುಂಜಾನೆ ಮಾಡಿತ್ತಪ್ಪ ಅಂತಂದ್ರೆ ಹೊಳ್ಳಿ ಮುಂಜಾನೆ ಮಾಡ್ಬೇಕು ಸ್ನೇಹಿತರೆ. ಒಂದು 3 ದಿನ ಮಾಡಿರಿ, ಅಳವರಾಗುತ್ತೆ. ಕೊಂಬು ಮುರಿದು ಆಡಿಗಳಿಗಾಗಲಿ, ಒತ್ತುಗಳಿಗಾಗಲಿ, ಎಮ್ಮೆಗಳಿಗಾಗಲಿ, ಕುರಿಗಳಿಗಾಗಲಿ, ಟಗರುಗಳಿಗಾಗಲಿ ಮುರ್ಕೊಂಡಿರ್ತಲ್ಲ ಸ್ನೇಹಿತರೆ, ಅದಕ್ಕೆ ಮಾಡಿರಿ ಸ್ನೇಹಿತರೆ. ಒಂದೇಟಿಗೆ ಅಳವರಾಗುತ್ತೆ ಸ್ನೇಹಿತರೆ. ಈ ಟ್ಯೂಬ್ ಮಾಡೋಕ್ಕೆ ಆದಷ್ಟು ಯಾಕಪ್ಪ ಅಂದ್ರೆ ನೋವು ಬರುತ್ತೆ ಸ್ನೇಹಿತರೆ, ಹಂಗಾಗಿ ನೋವು ಕಮ್ಮಿ ಆಗುತ್ತೆ. ಅದಕ್ಕೆ ಮೇನ್ ಕಮ್ಮಿ ಆಗೋದು ನೋವು ಕಮ್ಮಿ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.